ಹಾಯ್ ಹೆಲೋ ಎಲ್ಲ ನಗುವ ಮುಗ್ಧ ಮನ್ಸುಗಳಿಗೂ ನಮಸ್ಕಾರ. ಕಳೆದ ವಿಡಿಯೋದಲ್ಲಿ ನಾವು ಜಾವಿಯನ್ನ 3 years agreement ಅನ್ನ ನೋಡಿದ್ವಿ, ಮತ್ತೆ ಹೇಗೆ ಒಂದು ಆತ್ಮದಿಂದ ಟ್ರೈನಿಂಗ್ ಅನ್ನ ತಗೊಳ್ತಾ ಇದ್ದ ಅಂತ ಕೂಡ ನೋಡಿದ್ವಿ. ಇನ್ನು ಸೀನ್ ಶಿಫ್ಟ್ ಆಗುತ್ತೆ. ಮಾಸ್ಟರ್ ಜಾವಿಯನ್ನ ತುಂಬಾ ಕಠಿಣವಾದ ಟ್ರೈನಿಂಗ್ ನ ಕೊಡ್ತಾ ಇರ್ತಾರೆ. ಈ ತರ ಟ್ರೈನಿಂಗ್ ಕೊಡ್ತಾನೆ ಕೊಡ್ತಾನೆ 6 ತಿಂಗಳು ಮುಗಿದೋಗ್ಬಿಡುತ್ತೆ. ಒಂದ್ ಕಡೆ ಜಾವಿಯನ್ ತುಂಬಾ ಕಷ್ಟಪಟ್ಟು ಪವರ್ ನ ಹೆಚ್ಚಿಸ್ಕೊಳ್ಳೋಕೆ ಪ್ರಯತ್ನ ಪಡ್ತಾ ಇದ್ರೆ, ಇನ್ನೊಂದ್ ಕಡೆ ಜಿಯಾಲಿ ಹೌಸ್ ನ ಕಡೆಯವರು ಮಾರ್ಕೆಟ್ ನಲ್ಲಿ ಜಿಯೋ ಕುಟುಂಬದ ಬಿಸ್ನೆಸ್ ನ ಬೆಳೆಸೋದಿಕ್ಕೆ ಅಂತಾನೆ ತುಂಬಾ ಒಳ್ಳೆ ಒಳ್ಳೆ ಪಿಲ್ ನ ಮಾರ್ಕೆಟ್ ಗೆ ಬಿಡ್ತಾ ಇರ್ತಾರೆ. ಇದರಿಂದ ಜಿಯೋ ಕುಟುಂಬದ ಬಿಸ್ನೆಸ್ ತುಂಬಾನೇ ಹದಗೆಟ್ಟಿರುತ್ತೆ, ಬಿಸ್ನೆಸ್ ನ ಮಾಡೋಕೆ ಆಗ್ತಾ ಇರಲ್ಲ. ಇನ್ನೊಂದ್ ಕಡೆ ಜಾವಿಯನ್ ಮಾಸ್ಟರ್ ಇಂದ ಟ್ರೈನಿಂಗ್ ಅನ್ನ ತಕೊಳ್ತಾ ಇರ್ತಾನೆ. ಮಾಸ್ಟರ್ ಇವನಿಗೆ ಪವರ್ಫುಲ್ ಚಾವಟಿಯಿಂದ ಹೊಡಿತಾ ಇರ್ತಾರೆ. ಇದನ್ನ ನಮ್ ಕಡೆ ಬಾರ್ಕೋಲು ಅಂತ ಕೂಡ ಕರೀತಾರೆ. ಇಲ್ಲಿಂದ ಸೀನ್ ಶಿಫ್ಟ್ ಆಗುತ್ತೆ, ಜಿಯಾಲಿ ಹೌಸ್ ನ ಮೇನ್ ಹಾಲ್ಗೆ ಬರುತ್ತೆ. ಎಲ್ಲಾ ಜನರು ಇಲ್ಲಿ ಪಾರ್ಟಿನ ಮಾಡ್ತಾ ತುಂಬಾನೇ ಖುಷಿಯಿಂದ ಇದ್ದಾರೆ. ಯಾಕಂದ್ರೆ ಕೆಲವು ತಿಂಗಳಿಂದ ತುಂಬಾನೇ ಚೆನ್ನಾಗಿ ಬಿಸ್ನೆಸ್ ಆಗ್ತಿರೋದ್ರಿಂದ ಹಣದ ಜೊತೆ ಹೊಸ ಹೊಸ ಕಸ್ಟಮರ್ಗಳು ಕೂಡ ಬರ್ತಾ ಇದ್ದಾರೆ. ಮತ್ತೊಂದ್ ಕಡೆ ನೋಡಿದ್ರೆ ಜಿಯೋ ಕುಟುಂಬದ ಬಿಸ್ನೆಸ್ ತುಂಬಾನೇ ಹದಗೆಟ್ಟಿರುತ್ತೆ. ಇದರ ವಿಷಯದಿಂದಲೇ ಇವರೆಲ್ಲ ತುಂಬಾನೇ ಖುಷಿಯಿಂದ ಇದ್ದಾರೆ. ಅದಲ್ದೇನೆ ಜಿಯಾಲಿ ಹೌಸ್ ನ ಫಿಲ್ಮ್ ಮೇಕರ್ ನ ತೋರಿಸ್ತಾರೆ. ಇವನ ಹೆಸರು ಲೂಸಿ ಅಂತ. ಇವನು ನೋಡೋಕೆ ಎಷ್ಟು ಅಸಭ್ಯವಾಗಿ ವೀಕ್ ಆಗಿ ಕಾಣ್ತಾನೋ ಅದಕ್ಕಿಂತ ಹೆಚ್ಚಾಗಿ ಕ್ವಾಲಿಟಿಯ ಪಿಲ್ಗಳನ್ನ ಮಾಡಿ ಜಿಯಾಲಿ ಹೌಸ್ಗೆ ಕೊಡ್ತಾ ಇರ್ತಾನೆ. ಇವನು ಮಾಡಿರೋ ಪಿಲ್ಗಳನ್ನ ತಕೊಂಡು ಕಲ್ಟಿವೇಟರ್ ತುಂಬಾನೇ ಚೆನ್ನಾಗಿ ಪವರ್ ನ ಹೆಚ್ಚಿಸ್ಕೊಳ್ತಾ ಇರ್ತಾರೆ. ಇದರಿಂದನೇ ಎಲ್ಲ ಈತನ ಪಿಲ್ಗಳನ್ನ ತಕೊಳ್ತಾ ಇರ್ತಾರೆ. ಇದಲ್ದೇನೆ ಇದನ್ನೇ ನೆಪ ಮಾಡ್ಕೊಂಡು ಲೂಸಿ ಜಿಯಾಲಿ ಹೌಸ್ ನವ್ರ ಹತ್ರ ಮಾರಿದ ಪಿಲ್ನ ಅರ್ಧ ಭಾಗದಷ್ಟು ಹಣನ ಕೇಳ್ತಾ ಇರ್ತಾನೆ. ಇವನ ಈ ದುರಾಸೆಯನ್ನ ಜಿಯಾಲಿ ಹೌಸ್ನವರು ಕೂಡ ನೋಡ್ತಾ ಇರ್ತಾರೆ. ಏನು ಮಾಡಕ್ಕಾಗಲ್ಲ, ಯಾಕಂದ್ರೆ ಇವನಿಗೆ ಏನಾದ್ರೂ ಬೇಜಾರನ್ನ ಮಾಡಿದ್ರೆ ಇವನು ಜಿಯೋ ಕುಟುಂಬಕ್ಕೆ ಪಿಲ್ಗಳನ್ನ ಮಾಡೋದಕ್ಕೆ ಹೊರಟೋಗ್ತಾನೆ. ಇದರಿಂದ ನಮಗೇನೆ ನಷ್ಟ ಅಂತ ತಿಳ್ಕೊಂಡು ಸುಮ್ಮನಾಗ್ಬಿಡ್ತಾರೆ. ಈತನ ಎಲ್ಲಾ ದುರಾಸೆಗಳನ್ನೆಲ್ಲ ಸಹಿಸ್ಕೊಳ್ತಾ ಇರ್ತಾನೆ. ಅಷ್ಟರಲ್ಲೇ ಲೂಸಿ ಅಲ್ಲೇ ಇದ್ದ ಒಬ್ಬ ಕೆಲಸದವಳನ್ನ ಅಸಭ್ಯವಾಗಿ ವರ್ತಿಸೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಇವನು ಪಿಲ್ ಮಾಡೋದ್ರಲ್ಲಿ ಎಷ್ಟು ಸಾಮರ್ಥ್ಯನೋ ಅದಕ್ಕಿಂತನೂ ಹೆಚ್ಚು ದೊಡ್ಡ ಕಾಮಿಷ್ಟ ಕೂಡ ಹೌದು. ಇದನ್ನೆಲ್ಲ ಜಿಯಾಲಿ ಹೌಸ್ನವರು ನೋಡಿದ್ರು ಕೂಡ ನೋಡೋದಾಗೆ ಕೂತ್ಕೋಬೇಕಾಗ್ತದೆ. ಇನ್ನು ಸೀನ್ ಶಿಫ್ಟ್ ಆಗುತ್ತೆ. ಮಾಸ್ಟರ್ ಜಿಯೋನ್ಗೆ ತುಂಬಾ ಜೋರಾಗಿ ಪವರ್ಫುಲ್ ಬಾರ್ಕೋಲ್ ನಿಂದ ಹೊಡಿತಾ ಇರ್ತಾರೆ. ಜಾವಿಯನ್ನ ಹೊರಗಡೆಯಿಂದ ತುಂಬಾನೇ ಸ್ಟ್ರಾಂಗ್ ಮಾಡ್ತಾ ಇರ್ತಾರೆ. ಈ ತರ ಟ್ರೈನಿಂಗ್ ನ ಕೊಡ್ತಾನೆ. ಜಾವಿಯನ್ ಜಂಪ್ ಮಾಡಿ 8 ಪೋಲ್ ಸ್ಮ್ಯಾಶಿಂಗ್ ಟೆಕ್ನಿಕ್ ನ ಯೂಸ್ ಮಾಡಿ ಪಕ್ಕದಲ್ಲೇ ಇದ್ದಂತಹ ಒಂದು ದೊಡ್ಡ ಬೆಟ್ಟನ ಪುಡಿ ಪುಡಿ ಮಾಡ್ಬಿಡ್ತಾನೆ. ಇದನ್ನ ನೋಡಿ ಜಾವಿಯನ್ ತುಂಬಾನೇ ಶಾಕ್ ಆಗ್ತಾ ಹೇಳ್ತಾನೆ, ಇದು ನನ್ನ ಅದೃಷ್ಟ, ಇದನ್ನ ಯೂಸ್ ಮಾಡ್ಬೇಕಾದ್ರೆ ನನ್ನ ಬಡಿ ತುಂಬಾನೇ ಸ್ಟ್ರಾಂಗ್ ಇತ್ತು, ಇಲ್ಲಾಂದಿದ್ರೆ ಇಷ್ಟೊತ್ತಿಗೆ ನನ್ನ ಕೈ ಮುರಿದೇ ಹೋಗ್ತಿತ್ತು ಅಂತ ಹೇಳ್ಕೊಳ್ತಾನೆ. ಮತ್ತೆ ಮಾಸ್ಟರ್ ಕೂಡ ಶಬಾಷ್ ಹೇಳ್ತಾ ಹೇಳ್ತಾನೆ, ನಿಮ್ಮ 8 ಪೋಲ್ ಸ್ಮ್ಯಾಶಿಂಗ್ ಟೆಕ್ನಿಕ್ ತುಂಬಾನೇ ಪವರ್ಫುಲ್ ಆಗಿದೆ, ಇದಕ್ಕೆ ನಾನು ನಿಮ್ಮನ್ನ ಹೊಗಳಲೇಬೇಕು ಅಂತ ಹೇಳ್ತಾನೆ. ನನಗೆ ಒಂದು ಅನುಮಾನ ಇದೆ, ನಿಮ್ಮಂತ ಫಿಲ್ಮ್ ಮೇಕರ್ ಗಳ ಲೆವೆಲ್ಗಳು ಹೇಗಿರುತ್ತೆ ಅಂದ್ರೆ ನನಗೆ ಅರ್ಥ ಆಗ್ತಾ ಇಲ್ಲ, ಯಾವ್ಯಾವ ಫಿಲ್ಮ್ ಮೇಕರ್ ಯಾವ್ಯಾವ ತರದ ಗ್ರೇಡ್ ನಲ್ಲಿ ಇರ್ತಾರೆ. ಅದಕ್ಕೆ ಅವನ ಮಾಸ್ಟರ್ ಉತ್ತರ ಕೊಡ್ತಾರೆ, ನಮ್ಮಂತ ಫಿಲ್ಮ್ ಮೇಕರ್ ಗಳ ಹತ್ರ ಒಂದು ರೀತಿಯಾದಂತಹ ಸ್ಪೆಷಲ್ ಫ್ಲೇಮ್ ಇರುತ್ತೆ, ಅಂದ್ರೆ ಅದನ್ನ ನಾವು ಬೆಂಕಿ ಅಂತ ಕೂಡ ಅರ್ಥ ಮಾಡ್ಕೋಬಹುದು. ಈ ಫ್ಲೇಮ್ ನ ಕಲರ್ ನ ನೋಡಿ ನಾವು ಅವನನ್ನ ಯಾವ ಗ್ರೇಡ್ ನಲ್ಲಿ ಫಿಲ್ಮ್ ನ ಮಾಡ್ತಾನೆ ಅಂತ ಗುರುತಿಸ್ತೀವಿ ಅಂತ ಮಾಸ್ಟರ್ ಉತ್ತರ ಕೊಡ್ತಾರೆ. ಹಂಗಂದ್ರೆ ಫ್ಲೇಮ್ ನ ಕಲರ್ ಎಷ್ಟು ಡಾರ್ಕ್ ಇರುತ್ತೋ ಆತನ ರ್ಯಾಂಕ್ ಅಷ್ಟೇ ಜಾಸ್ತಿ ಇರುತ್ತೆ. ಇದಕ್ಕೆ ಜಾವಿಯನ್ ಎಕ್ಸೈಟ್ ಆಗಿ ತನ್ನ ಮಾಸ್ಟರ್ನ ಕೇಳ್ತಾನೆ, ಮಾಸ್ಟರ್ ಹಾಗಿದ್ರೆ ನಿಮ್ಮ ಹತ್ರ ಇರೋ ಫ್ಲೇಮ್ ಯಾವುದು, ಅದನ್ನ ನಂಗೆ ಒಂದ್ಸಾರಿ ತೋರಿಸ್ತೀರಾ ಅಂತ ಹೇಳ್ತಾನೆ. ಇದನ್ನ ಕೇಳಿಸ್ಕೊಂಡ ಯಾಲೋ ತನ್ನ ಫ್ಲೇಮ್ ನ ಹೊರಗಡೆ ತೆಗಿತಾನೆ. ಇದನ್ನ ನೋಡಿ ಜಾವಿಯನ್ ತುಂಬಾನೇ ಶಾಕ್ ಆಗೋಗಿರ್ತಾನೆ. ಯಾಕಂದ್ರೆ ಇಲ್ಲಿವರೆಗೂ ಫ್ಲೇಮ್ ಬೆಂಕಿ ಕಲರ್ಲಿ ಇರುತ್ತೆ ಅಂತ ಅನ್ಕೊಂಡಿದ್ದೆ, ಆದ್ರೆ ಫ್ಲೇಮ್ ಕೂಡ ಕೋಲ್ಡ್ ಆಗಿರುತ್ತೆ ಅಂತ ಇದೇ ಮೊದಲ ಸಲ ನೋಡ್ತಾ ಇರೋದು. ಯಾಲೋ ಹೇಳ್ತಾರೆ, ಈ ಫ್ಲೇಮ್ ಅನ್ನೋದು ಫಿಲ್ಮ್ ಮಾಡೋರ್ಗೆ ತುಂಬಾನೇ ಅಗತ್ಯ, ಈ ಫ್ಲೇಮ್ ಇಲ್ಲ ಅಂದ್ರೆ ಎಂತಹ ಅಪರೂಪದ ಗಿಡಮೂಲಿಕೆಗಳು ಸಿಕ್ಕಿದ್ರು ಕೂಡ ಅದನ್ನ ಪಿಲ್ಲಾಗಿ ಕನ್ವರ್ಟ್ ಮಾಡೋದಕ್ಕೆ ಆಗೋದಿಲ್ಲ. ಅದಲ್ದೇನೆ ಫ್ಲೇಮ್ ಎಷ್ಟು ಸ್ಟ್ರಾಂಗ್ ಇರುತ್ತೋ ಅಷ್ಟು ನಿನ್ನ ಶತ್ರುಗಳು ನಿನ್ನ ನೋಡಿ ಹೆದರ್ತಾರೆ, ಯಾಕಂದ್ರೆ ಇದು ಅಷ್ಟೊಂದು ಡೇಂಜರ್. ಈ ಮಾತನ್ನೆಲ್ಲ ಜಾವಿಯನ್ ತುಂಬಾ ಇಂಟ್ರೆಸ್ಟ್ ಆಗಿ ಕೇಳ್ತಾ ಇದ್ದ. ಅದಲ್ದೇನೆ ಮಾಸ್ಟರ್ ಕೈಯಲ್ಲಿ ಕೋಲ್ಡ್ ಫ್ಲೇಮ್ ನ ನೋಡಿ ತುಂಬಾ ಎಕ್ಸೈಟೆಡ್ ಆಗಿ ನೋಡ್ತಾ ಇರ್ತಾನೆ. ಅದಕ್ಕೆ ಮಾಸ್ಟರ್ ಹೇಳ್ತಾರೆ, ಇದನ್ನ ಮುಟ್ಟುವಂತ ತಪ್ಪು ಮಾಡೋದಕ್ಕೆ ಹೋಗ್ಬೇಡ, ಯಾಕಂದ್ರೆ ಇದು 11ನೇ ರ್ಯಾಂಕ್ ನ ಸ್ಪಿರಿಟ್ ಕೋಲ್ಡ್ ಫ್ಲೇಮ್, ಅದಕ್ಕೆ ಇದು ನಿಂಗೆ ತುಂಬಾನೇ ಅಪಾಯಕಾರಿಯಾಗಿರುತ್ತೆ. ಇದನ್ನ ಕೇಳಿಸ್ಕೊಂಡ ಜಾವಿಯನ್ ಮಾಸ್ಟರ್ ಹತ್ರ ಹೇಳ್ತಾನೆ, ಮಾಸ್ಟರ್ ನಾನು ಕೂಡ ಒಂದಿನ ಫಿಲ್ಮ್ ಮೇಕರ್ ಆದಾಗ ಇದೇ ತರದ ಫ್ಲೇಮ್ ನನ್ನ ಹತ್ರ ಕೂಡ ಇರುತ್ತೆ, ಆ ದಿನಕ್ಕೋಸ್ಕರ ನಾನು ತುಂಬಾ ಕಾಯ್ತಾ ಇರ್ತೀನಿ ಅಂತ ಹೇಳ್ತಾನೆ. ಅಲ್ಲಿ ತನಕ ನನಗೆ ಯಾವ್ದಾದ್ರು ಹೆವೆನ್ಲಿ ಲೆವೆಲ್ ನ ಫೈಟಿಂಗ್ ಸ್ಕಿಲ್ ನ ಹೇಳ್ಕೊಡು ಅಂತ ಹೇಳ್ತಾನೆ. ಅದಕ್ಕೆ ಮಾಸ್ಟರ್ ಬೈತಾ ಹೇಳ್ತಾರೆ, ಮೂರ್ಖ, ನಿನಗೇನ್ ಅನ್ಸುತ್ತೆ ಹೆವೆನ್ಲಿ ಲೆವೆಲ್ ಸ್ಕಿಲ್ ಕಲಿಯೋದು ಏನ್ ಬೆಟ್ಟನ ಪುಡಿ ಪುಡಿ ಮಾಡೋದಷ್ಟು ಸುಲಭ ಅನ್ಕೊಂಡಿದ್ಯಾ? ಅದನ್ನ ಪಡೆಯೋದಕ್ಕೆ ಸತತವಾಗಿ ವರ್ಷಾನುಗಟ್ಲೆ ಪರಿಶ್ರಮ ಪಟ್ಟರು ಕೂಡ ಸಿಗೋದಿಲ್ಲ. ಅದಕ್ಕೆ ಜಾವಿಯನ್ ತುಂಬಾನೇ ಬೇಜಾರಾಗ್ಬಿಡ್ತಾನೆ. ಅದಕ್ಕೆ ಮಾಸ್ಟರ್ ಹೇಳ್ತಾರೆ, ಬೇಜಾರ್ ಮಾಡ್ಕೊಳ್ಳೋ ಅಗತ್ಯ ಇಲ್ಲ, ಯಾಕಂದ್ರೆ ನನ್ನ ಹತ್ರ ಹೆವೆನ್ಲಿ ಲೆವೆಲ್ ಸ್ಕಿಲ್ ಗಿಂತನೂ ತುಂಬಾನೇ ಚೆನ್ನಾಗಿರೋ ಟೆಕ್ನಿಕ್ ಇದೆ, ನನ್ಗನ್ಸುತ್ತೆ ಅದನ್ನ ನೀನು ಕಲ್ತ್ರೆ ನೀನು ಇನ್ನೂ ಕೂಡ ಇಂಪ್ರೂವ್ ಆಗ್ತೀಯಾ. ಇದನ್ನ ಕೇಳಿಸ್ಕೊಂಡು ಜಾವಿಯನ್ ಎಕ್ಸೈಟೆಡ್ ಆಗಿ ಕೇಳ್ತಾನೆ, ನೀನು ಯಾವ ಟೆಕ್ನಿಕ್ ಬಗ್ಗೆ ಹೇಳ್ತಾ ಇದ್ದೀರಾ ಅಂತ ಕೇಳ್ತಾನೆ. ಅದಕ್ಕೆ ಮಾಸ್ಟರ್ ಹೇಳ್ತಾರೆ, ನಾನು ಲೋ ಲೆವೆಲ್ ಸ್ಕಿಲ್ ನ ಹೇಳ್ಕೊಡ್ತಾ ಇದ್ದೀನಿ. ಮತ್ತೆ ಜಾವಿಯನ್ ಬೇಜಾರಾಗಿ ಹೋಗ್ತಾನೆ, ಯಾಕಂದ್ರೆ ಲೋ ಲೆವೆಲ್ ಸ್ಕಿಲ್ ತುಂಬಾನೇ ವೀಕ್ ಮತ್ತೆ ಅಷ್ಟೊಂದು ಪವರ್ಫುಲ್ ಆಗಿರೋದಿಲ್ಲ. ಅದಕ್ಕೆ ಮಾಸ್ಟರ್ ಹೇಳ್ತಾರೆ, ನಾನು ಮೊದಲೇ ಹೇಳ್ದೆ ಇದು ಎಲ್ಲಾ ಟೆಕ್ನಿಕ್ ಗಿಂತ ತುಂಬಾನೇ ಡಿಫ್ರೆಂಟ್, ನೀನು ಇದನ್ನ ಕಲ್ತ್ರೆ ನೀನು ಯಾವ್ಯಾವ ರೀತಿ ಸ್ಟ್ರಾಂಗ್ ಆಗ್ತಾ ಹೋಗ್ತೀಯೋ ಅದೇ ರೀತಿ ಈ ಸ್ಕಿಲ್ ಕೂಡ ತನ್ನನ್ನು ತಾನು ಇವಾಲ್ವ್ ಆಗ್ತಾ ಹೋಗುತ್ತೆ. ಜಾವಿಯನ್ ಇದನ್ನ ಕೇಳಿಸ್ಕೊಂಡು ಆಶ್ಚರ್ಯದಿಂದ ಹೇಳ್ತಾನೆ, ಒಂದು ಸ್ಕಿಲ್ ತನ್ನನ್ನು ತಾನು ಇವಾಲ್ವ್ ಆಗುತ್ತಾ, ಎಲ್ಲೋ ಸತ್ ಮೇಲೆ ಆತ್ಮಕ್ಕೆ ತಲೆಕೆಟ್ಟೋಗಿರ್ಬೇಕು ಅಂತ ಮಾತಾಡ್ಕೊಳ್ತಾನೆ. ಅದಕ್ಕೆ ಮಾಸ್ಟರ್ ಕೋಪಿಸ್ಕೊಂಡು, ಈ ಸ್ಕಿಲ್ ಇಲ್ಲಿವರೆಗೂ ಯಾರು ಕಲ್ತಿಲ್ಲ, ಇದನ್ನ ಕಲಿಯೋದು ಅಷ್ಟು ಸುಲಭ ಅಲ್ಲ. ಜಾವಿಯನ್ ಹೇಳ್ತಾನೆ, ಈ ಟೆಕ್ನಿಕ್ ನಿಮ್ಗೆ ಗೊತ್ತಾ ಅಂತ ಕೇಳ್ತಾನೆ. ಅದಕ್ಕೆ ಮಾಸ್ಟರ್ ನನಗೆ ಗೊತ್ತಿಲ್ಲ ಅಂತ ಉತ್ತರ ಕೊಡ್ತಾರೆ. ಮತ್ತೆ ಜಾವಿಯನ್ ಕೇಳ್ತಾನೆ, ಸರಿ ಈ ಟೆಕ್ನಿಕ್ ನ ಯಾರಾದ್ರೂ ಯೂಸ್ ಮಾಡೋದನ್ನ ನೋಡಿದೀರಾ? ಅದಕ್ಕೆ ಮಾಸ್ಟರ್ ಮತ್ತೆ ಹೇಳ್ತಾರೆ, ಇಲ್ಲ, ನಾ ಇಲ್ಲಿವರೆಗೂ ಯಾರು ಕೂಡ ಈ ಟೆಕ್ನಿಕ್ ನ ಯೂಸ್ ಮಾಡೋದನ್ನ ನೋಡಿಲ್ಲ. ಮತ್ತೆ ಜಾವಿಯನ್ ತುಂಬಾನೇ ಬೇಜಾರಾಗಿ ಕೇಳ್ತಾನೆ, ಮತ್ತೆ ನೀವ್ ಹೇಗೆ ಈ ಟೆಕ್ನಿಕ್ ನ ನಂಗೆ ಹೇಳ್ಕೊಡ್ತೀರಾ ಅಂತ ಕೋಪದಿಂದ ಹೇಳ್ತಾನೆ. ಅದಕ್ಕೆ ಮಾಸ್ಟರ್ ನಗ್ತಾ ಹೇಳ್ತಾರೆ, ತಲೆ ಕೆಡ್ಸ್ಕೊಬೇಡ, ನನ್ನ ಹತ್ರ ಒಂದು ಬುಕ್ ಇದೆ, ಆ ಬುಕ್ ಅನ್ನ ನೀನು ಓದ್ಕೊಂಡು ಈ ಟೆಕ್ನಿಕ್ ನ ತುಂಬಾ ಸುಲಭವಾಗಿ ಕಲಿಬಹುದು ಅಂತ ಹೇಳ್ತಾರೆ. ಇದನ್ನ ಕೇಳಿಸ್ಕೊಂಡು ಜಾವಿಯನ್ ತುಂಬಾನೇ ಖುಷಿಯಾಗಿ ಹೋಗ್ತಾನೆ. ಇದೇ ರೀತಿ ಇಬ್ರು ಮಾತಾಡ್ತಾ ಇರ್ಬೇಕಾದ್ರೆ ಜಿ ಜೂನಿಯರ್ ಬರೋದನ್ನ ದೂರದಿಂದಲೇ ಮಾಸ್ಟರ್ ಸೆನ್ಸ್ ಮಾಡಿ ಬೇಗನೆ ರಿಂಗ್ ಒಳಗಡೆ ಹೋಗ್ಬಿಡ್ತಾರೆ. ಜೂನಿಯರ್ ಜಾವಿಯನ್ ಹುಡ್ಕೊಂಡು ಇಲ್ಲಿ ತನಕ ಬಂದಿರ್ತಾಳೆ. ಮತ್ತೆ ಜಾವಿಯನ್ ಮೈ ಮೇಲೆ ತುಂಬಾ ಗಾಯದ ಗುರುತುಗಳನ್ನು ನೋಡಿ ತುಂಬಾ ಕೋಪದಿಂದ ಹೇಳ್ತಾಳೆ, ಯಾರು ನಿನಗೆ ತೊಂದರೆ ಕೊಟ್ಟಿರೋದು ಅಂತ ತುಂಬಾನೇ ಕೋಪದಿಂದ ಕಿರ್ಚಾಡ್ತಾಳೆ. ಅದಕ್ಕೆ ಜಾವಿಯನ್ ನಗ್ತಾ ಹೇಳ್ತಾನೆ, ಇದು ನನ್ನ ಟ್ರೈನಿಂಗ್ ನ ಒಂದು ಭಾಗ ಅಷ್ಟೇ, ನಾನು 9ನೇ ಲೆವೆಲ್ ಯೋಧನಿಂದ ಮುಂದೆ ಪ್ರಮೋಟ್ ಆಗೋದಕ್ಕೆ ತುಂಬಾನೇ ಕಷ್ಟಪಟ್ಟು ಟ್ರೈನಿಂಗ್ ನ ಮಾಡ್ತಾ ಇದ್ದೆ, ಇದರಿಂದ ಕೆಳಗಡೆ ಬಿದ್ದು ಗಾಯ ಆಯ್ತು ಅಷ್ಟೇ ಅಂತ ಸುಳ್ಳನ್ನ ಹೇಳ್ತಾನೆ. ಇದನ್ನ ಕೇಳಿಸ್ಕೊಂಡು ಬೇಗನೆ ಜಾವಿಯನ್ನ ಕೂರಿಸ್ಕೊಂಡು ಗಾಯಕ್ಕೆ ಔಷಧಿಯನ್ನ ಹಚ್ಚೋದಿಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಜಾವಿಯನ್ ಇವಳನ್ನ ತುಂಬಾ ಪ್ರೀತಿಯಿಂದ ನೋಡ್ತಾ ಇರ್ತಾನೆ. ಇದನ್ನ ಜೂನಿಯರ್ ನೋಡಿ ತುಂಬಾ ನಾಚಿಕೆ ಪಡ್ತಾ ಹೇಳ್ತಾಳೆ, ನೀವು ಈ ರೀತಿ ನೋಡಬೇಡಿ ಅಂತ ನಾಚಿಕೆಯಿಂದ ಹೇಳ್ತಾಳೆ. ಅದಕ್ಕೆ ಜಾವಿಯನ್ ಹೇಳ್ತಾನೆ, ಅಯ್ಯೋ ನಾನು ಸುಮ್ನೆ ನೋಡ್ತಾ ಇದ್ದೆ ಅಷ್ಟೇ, ಇನ್ನೇನು ಇಲ್ಲ ಅಂತ ಮಾತನ್ನ ಮರೆಸ್ತಾನೆ. ಅದಕ್ಕೆ ಜಿ ಜೂನಿಯರ್ ಹೇಳ್ತಾಳೆ, ನಿನಗೆ ಔಷಧಿ ಹಚ್ಚಿದ್ದೀನಿ, ನೀನು ರೆಸ್ಟ್ ಮಾಡ್ಕೋ ಅಂತ ತನ್ನ ಮಡ್ಲಿನ ಮೇಲೆ ಮಲ್ಕೋ ಅಂತ ಹೇಳ್ತಾಳೆ. ಅದಕ್ಕೆ ಜಾವಿಯನ್ ಕೂಡ ಸರಿ ಅಂತ ಮಡ್ಲಿನ ಮೇಲೆ ತಲೆ ಹಾಕಿ ಮಲ್ಕೊಳ್ತಾನೆ. ಇನ್ನೊಂದ್ ಕಡೆ ಜಿ ಜೂನಿಯರ್ ತನ್ನ ಪವರ್ ನ ಸ್ವಲ್ಪ ಭಾಗ ಯೂಸ್ ಮಾಡಿ ಜಾವಿಯನ್ ಗಾಯನ ವಾಸಿ ಮಾಡೋದಕ್ಕೆ ಹಾಕ್ತಾಳೆ. ಆದ್ರೆ ಅಷ್ಟೊತ್ತಿಗೆ ಜಾವಿಯನ್ ನಿದ್ದೆಯಲ್ಲೂ ಕೂಡ ಟ್ರೈನಿಂಗ್ ನ ಮಾಡ್ತಾ ಕಲ್ಟಿವೇಶನ್ ನ ಮಾಡ್ತಾ ಇರ್ತಾನೆ. ಇದನ್ನ ನೋಡಿ ಜೂನಿಯರ್ ತುಂಬಾ ಶಾಕ್ ಆಗ್ತಾಳೆ. ಸ್ವಲ್ಪ ಟೈಮ್ ಆದ್ಮೇಲೆ ಜಾವಿಯನ್ ಕಣ್ ತೆಗೆದ್ಮೇಲೆ ನೋಡ್ತಾನೆ, ಜಾವಿಯನ್ ಗಾಳಿಯಲ್ಲಿ ತೇಲ್ತಾ ಇರ್ತಾನೆ. ಯಾಕಂದ್ರೆ 9ನೇ ಲೆವೆಲ್ ಯೋಧನಿಂದ ಜಾವ್ಯಾನ್ ಪ್ರಮೋಟ್ ಆಗ್ತಾ ಇರ್ತಾನೆ. ಇದನ್ನ ನೋಡಿ ಜಾವ್ಯಾನ್ ಕೂಡ ಶಾಕ್ ಆಗ್ತಾನೆ. ಅದಾದ್ಮೇಲೆ ಅವನ ಸುತ್ತ ನ್ಯಾಚುರಲ್ ಎನರ್ಜಿಗಳು ಸುತ್ತೋದಕ್ಕೆ ಸ್ಟಾರ್ಟ್ ಮಾಡ್ತದೆ. ಅದಾದ ಮೇಲೆ ಅವನಿಗೆ ತಿಳಿಯುತ್ತೆ, ನಾನು 9ನೇ ಲೆವೆಲ್ ಯೋಧನಿಂದ ಬ್ರೇಕ್ ಥ್ರೂ ಮಾಡಿದ್ದೀನಿ ಅಂತ. ಜಿ ಜೂನಿಯರ್ ಕೂಡ ಅಲ್ಲಿಗೆ ಬಂದು ಹೇಳ್ತಾಳೆ, ನೀನು ನಿದ್ದೆಯಲ್ಲಿ ಕೂಡ ಕಲ್ಟಿವೇಶನ್ ಮಾಡ್ತೀಯಾ ಅಂತ ಆಶ್ಚರ್ಯದಿಂದ ಕೇಳ್ತಾಳೆ. ಜಾವೇನ್ ಹೇಳ್ತಾನೆ, ನನಗೆ ಮರ್ತೇ ಹೋಯ್ತು, ಕಲ್ಟಿವೇಶನ್ ಮಾಡ್ತಾ ಮಾಡ್ತಾ ನನ್ನ ಫ್ಯಾಮಿಲಿ ಬಗ್ಗೆ ಮರ್ತೇ ಬಿಟ್ಟೆ, ಈಗ ಫ್ಯಾಮಿಲಿ ಹೇಗಿದೆ ಅಂತ ಕೇಳ್ತಾನೆ. ಅದಕ್ಕೆ ಜೂನಿಯರ್ ತುಂಬಾ ನಿರಾಸೆಯಿಂದ ಹೇಳ್ತಾಳೆ, ಜಿಯಾಲಿ ಹೌಸ್ ನ ಕಡೆಯವರು ಜಿಯಾವ್ ಕುಟುಂಬದ ಬಿಸ್ನೆಸ್ ನ ಎಲ್ಲ ಕೊಂಡ್ಕೊಂಡ್ ಬಿಟ್ಟಿದ್ದಾರೆ, ಇವಾಗ ಜಿಯಾವ್ ಕುಟುಂಬ ತುಂಬಾನೇ ಕಷ್ಟದಲ್ಲಿದೆ. ಅದಕ್ಕೆ ಜಾವೇನ್ ಹೇಳ್ತಾನೆ, ಸರಿ ಹಾಗಿದ್ರೆ ನಾವು ಮಾರ್ಕೆಟ್ಗೆ ಹೋಗೋಣ, ನಾನೇ ಏನಾದ್ರೂ ಈ ಸಮಸ್ಯೆಗೆ ಉಪಾಯನ ಹುಡುಕ್ಬೇಕು ಅಂತ ಮಾತಾಡ್ಕೊಳ್ತಾನೆ. ಇದಾದ್ಮೇಲೆ ಸೀನ್ ಶಿಫ್ಟ್ ಆಗುತ್ತೆ, ಉದಾನ್ ಸಿಟಿ ಮಾರ್ಕೆಟ್ಗೆ ಬರುತ್ತೆ. ಜಿಯಾಲಿ ಹೌಸ್ ನ ಕಡೆಯವರು ತುಂಬಾ ಚೆನ್ನಾಗಿ ಪಿಲ್ಗಳನ್ನ ಮಾರ್ತಾ ಹೇಳ್ತಾರೆ, ಈ ಪಿಲ್ಗಳನ್ನ ತಕೊಂಡವರ ಕಲ್ಟಿವೇಶನ್ ಮೊದಲಿಗಿಂತ 10 ಪಟ್ಟು ಬೇಗ ಕಲ್ಟಿವೇಟ್ ಮಾಡಬಹುದು ಅಂತ ಮಾರ್ಕೆಟಿಂಗ್ ನ ಮಾಡ್ತಾ ಇರ್ತಾರೆ. ಇನ್ನೊಂದ್ ಕಡೆ ಜಿಯಾವ್ ಕುಟುಂಬದ ಬಿಸ್ನೆಸ್ ನ ಜಿಯಾಲಿ ಹೌಸ್ ನವರು ಮಾಡೋದಿಕ್ಕೇನೆ ಬಿಡ್ತಾ ಇರಲ್ಲ. ಅಲ್ಲಿಗೆ ಜೂನಿಯರ್ ನ ಕರ್ಕೊಂಡು ಜಾವಿಯನ್ ಬರ್ತಾನೆ ಹೇಳ್ತಾನೆ, ಜಿಯಾಲಿ ಹೌಸ್ ನ ಕಡೆಯವರು ಗೂಂಡಾಗಿರಿ ಮಾಡೋರನ್ನ ಕರ್ಕೊಂಡು ಈಗಿಂದೀಗ್ಲೇನೆ ಇಲ್ಲಿಂದ ಹೊರಟೋಗ್ಬೇಕು ಅಂತ ಕೋಪದಿಂದ ಹೇಳ್ತಾನೆ. ಆದ್ರೆ ಜಿಯಾಲಿ ಹೌಸ್ ನ ಕಡೆಯವರು ಅವಮಾನ ಮಾಡ್ತಾ ಜಿಯೋ ಕುಟುಂಬದ ಬಗ್ಗೆ ಹಿಂದೆ ಮುಂದೆ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದಲ್ದೇನೆ ಲೂಸಿ ತನ್ನ ಮುಂದೆ ಜೂನಿಯರ್ ನ ನೋಡಿ ಈ ಬ್ಯೂಟಿಫುಲ್ ಹುಡುಗಿ ಯಾರು ಅಂತ ಕೇಳ್ತಾನೆ. ಅದಕ್ಕೆ ಜಿಯಾಲಿ ಹೌಸ್ ನ ಮುಂದಿನ ನಾಯಕ ಹೇಳ್ತಾನೆ, ಈ ಹುಡುಗಿ ಹೆಸರು ಜೂನಿಯರ್, ಇವಳು ಜಿಯೋ ಕುಟುಂಬದ ರಿಲೇಟಿವ್, ಇವಳ ಬಗ್ಗೆ ನಾನು ನಿಮ್ಗೆ ಮುಂಚೆನೆ ಹೇಳಿದೆ ಅಂತ ಉತ್ತರ ಕೊಡ್ತಾನೆ. ಅದಕ್ಕೆ ಲೂಸಿ ಹೇಳ್ತಾನೆ, ಈ ಹುಡುಗಿ ತುಂಬಾನೇ ಬ್ಯೂಟಿಫುಲ್, ಅದಕ್ಕೆ ಇವಳನ್ನ ಬಂಧಿಸಿ ನನ್ನ ಹತ್ರ ಕರ್ಕೊಂಡ್ ಬಾ, ಜಿಯೋ ಕುಟುಂಬ ಅಂತೂ ಏನು ಮಾಡೋದಕ್ಕೆ ಆಗೋದಿಲ್ಲ, ನಾನು ಮೊದಲಿಗಿಂತ ತುಂಬಾನೇ ಚೆನ್ನಾಗಿರೋ ಪಿಲ್ಗಳನ್ನ ಮಾಡಿ ಕೊಡ್ತೀನಿ ಅಂತ ಆಸೆಯನ್ನ ಹುಟ್ಟಿಸ್ತಾನೆ. ಇದನ್ನ ಕೇಳಿಸ್ಕೊಂಡ ಜಿಯಾಲಿ ಹೌಸ್ ನ ಯಂಗ್ ಮಾಸ್ಟರ್ ಇವಳನ್ನ ಬಂಧಿಸೋಕೆ ಅಂತ ಬರ್ತಾನೆ ಹೇಳ್ತಾನೆ, ಜಿಯೋ ಕುಟುಂಬ ಎಷ್ಟು ಲೂಸರ್, ಇವರ ಮುಂದೆ ಅವರ ಕುಟುಂಬದ ಹುಡುಗಿಯನ್ನ ಕೀಟ್ಲೆ ಮಾಡೋರು ಕೂಡ ಏನು ಮಾಡಕ್ಕಾಗಲ್ಲ. ಇನ್ನೊಂದ್ ಕಡೆ ಜಾವ್ಯಾನ್ ಇದನ್ನೆಲ್ಲ ನೋಡಿ ತುಂಬಾನೇ ಕೋಪ ಬಂದು ಅವನು ಪಕ್ಕದಲ್ಲೇ ಇದ್ದಂತಹ ಕಲ್ಲನ್ನ ಸಕಿಂಗ್ ಪಾಮ್ ಟೆಕ್ನಿಕ್ ನ ಯೂಸ್ ಮಾಡಿ ಒಂದು ಕಲ್ಲನ್ನ ಅವನ ಹತ್ರ ಎಳ್ಕೊಂಡು ಅದೇ ಕಲ್ಲನ್ನ ಯೂಸ್ ಮಾಡಿ ಯಂಗ್ ಮಾಸ್ಟರ್ಗೆ ಹೊಡಿತಾನೆ. ಹೊಡಿದ ರಭಸಕ್ಕೆ ಯಂಗ್ ಮಾಸ್ಟರ್ ಗಾಳಿಯಲ್ಲಿ ತೇಲ್ತಾ ಇರ್ತಾನೆ. ಆದ್ರೂ ಕೂಡ ಮತ್ತೆ ಪಾಮ್ ಟೆಕ್ನಿಕ್ ನ ಯೂಸ್ ಮಾಡಿ ಅವನನ್ನ ಮತ್ತೆ ತನ್ನ ಹತ್ರ ಎಳ್ಕೊಂಡು ಮನಸ್ಸಿಗೆ ತೃಪ್ತಿಯಾಗುವಷ್ಟು ಹೊಡೆದಾಕ್ತಾನೆ. ಜಿಯಾಲಿ ಹೌಸ್ ನ ಯಂಗ್ ಮಾಸ್ಟರ್ ನ ಚೆನ್ನಾಗಿ ಹೊಡೆದು ರುಬ್ಬದ ಮೇಲೆ ಬಿಸಾಕ್ತಾ ಹೇಳ್ತಾನೆ, ಇನ್ಯಾರಾದ್ರೂ ಇದೀರಾ ಜಿಯಾಲಿ ಹೌಸ್ ನಲ್ಲಿ ನನ್ನ ಹತ್ರ ರುಬ್ಬಿಸ್ಕೊಳ್ಳೋದಿಕ್ಕೆ ಅಂತ ಆಟಿಟ್ಯೂಡ್ ಇಂದ ಹೇಳ್ತಾನೆ. ಈ ಮಾತನ್ನ ಕೇಳಿಸ್ಕೊಂಡ ಲೂಸಿಗಂತೂ ತುಂಬಾನೇ ಕೋಪ ಬಂದು ತನ್ನ ಫ್ಲೇಮ್ ಎನರ್ಜಿನ ಹೊರಗಡೆ ತೆಗಿತಾನೆ. ಹೇಳ್ತಾನೆ, ನಾನು ಇನ್ ಮೇಲೆ ನಿನ್ನ ಜೀವಂತವಾಗಿ ಉಳಿಸಲ್ಲ ಅಂತ ಹೇಳ್ತಾ ಜಾವೆನ್ ಮೇಲೆ ಅಟ್ಯಾಕ್ ಮಾಡ್ತಾನೆ. ಈ ಎಪಿಸೋಡ್ ಇಲ್ಲಿಗೆ ಮುಕ್ತಾಯ ಆಗುತ್ತೆ. ನೆಕ್ಸ್ಟ್ ಎಪಿಸೋಡ್ಗಾಗಿ ಲೈಕ್, ಶೇರ್ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಿಮ್ಗೆ ಇಷ್ಟವಾದ ಕ್ಯಾರೆಕ್ಟರ್ನ ಕಮೆಂಟ್ ಮಾಡಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.